ಒಂದು ಕಪ್ಪಷ್ಟು ಅಕ್ಕಿ ಇದ್ದರೆ ಸಾಕು, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿನ್ನುವಂಥ ಅಮೃತದಷ್ಟೇ ರುಚಿಯಾಗಿರೋ ಅಕ್ಕಿ ಹುಗ್ಗಿ ಅಥವಾ ಪಾಯಸನ ನಾನು ಇವತ್ತಿನ ವಿಡಿಯೋದಾಗ ಶೇರ್ ಮಾಡಕತ್ತೀನಿ ನೋಡ್ರಿ. ಈ ಹುಗ್ಗಿ ಅಥವಾ ಪಾಯಸನ ಮಾಡ್ಕೊಳ್ಳೋಕೆ ಮನೆಯಲ್ಲಿರುವ ಸಾಮಗ್ರಿಗಳೇ ಸಾಕು. ಎಲ್ಲರಿಗೂ ನಮಸ್ಕಾರ, Vaishu's_kitchenಗೆ ಎಲ್ಲರಿಗೂ ಸ್ವಾಗತ. ಈ ಪಾಯಸನ ಈಗ ಹೆಂಗೆ ಮಾಡೋದಂತೇಳಿ ನೋಡೋಣ ಬರ್ರಿ. ಮೊದಲೇದಾಗಿ ನಾನಿಲ್ಲಿ 1 ಕಪ್ಪಷ್ಟು ಸೋನಾ ಮಸೂರಿ ಅಕ್ಕಿನ ತೊಗೊಂಡೀನಿ. ನೀವು ಯಾವ ಅಕ್ಕಿ ಆದರೂ ತೊಗೋಬೋದು, ಆದರೆ ಬಾಸುಮತಿ ಅಕ್ಕಿ ಮಾತ್ರ ತೊಗೋಕೆ ಹೋಗ್ಬೇಡ್ರಿ. ಅದು ದಪ್ಪ ಕಾಳು ಇರ್ತೈತಲ್ಲ, ಸರಿಯಾಗಿ ಬೇಯಂಗಿಲ್ಲ. ಹಾಗಾಗಿ ಇದೇ ಥರ ಸಣ್ಣ ಕಾಳಿರೋದು ಯಾವುದಾದ್ರೂ ತೊಗೋರಿ. ಆಮ್ಯಾಗ ನಾನಿಲ್ಲಿ ಒಂದು ಬೋಗಾನಿ ಒಳಗೆ ಹಾಕ್ಕೊಂಡು ಒಂದು 2-3 ಸರಿ ಇದನ್ನು ಸ್ವಚ್ಛಗೆ ತೊಳೆದು ತೊಗೋತೀನಿ. ಆಮ್ಯಾಗ ನಾನಿಲ್ಲಿ ಇದಕ್ಕೆ ಒಂದು ಅರ್ಧದಷ್ಟು ನೀರು ಹಾಕಿಬಿಟ್ಟು ಒಂದು 4 ತಾಸು ಇದಕ್ಕೆ ನೆನೆ ಹಾಕ್ಬಿಡ್ತೀನಿ ನೋಡ್ರಿ. ಒಂದು 4 ಗಂಟೆ ತನಕ ಇದು ನೆನೆದ್ರೆ ಸರಿಯಾಗಿ ಬರ್ತೈತಿ. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡೋನು 4 ತಾಸು ನೆನೆಯಕ್ಕೆ. ಆಮ್ಯಾಗ ನಾನಿಲ್ಲಿ ಒಂದು ಕಡಾಯಿ ಒಳಗೆ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕೊಂಡ್ಬಿಟ್ಟು ಅದಕ್ಕೆ ಗೋಡಂಬಿ ಮನುಕ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ತೊಗೋತೀನಿ ನೋಡ್ರಿ. ಇದೇ ಥರ ಸಾವಕಾಶ ನಿಧಾನ ಉರಿ ಒಳಗೆ ನೀವು ಫ್ರೈ ಮಾಡಿಕೊಂಡು ತಗೋರಿ. ಈಗ ಇವನ್ನ ಒಂದು ಪ್ಲೇಟಿಗೆ ತೆಗೆದು ಇಟ್ಕೋತೀನಿ ನೋಡ್ರಿ. ಆಮ್ಯಾಗ ಇದ ಕಡಾಯಿ ಒಳಗೆ ನಾನು ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕೊಂಡ್ಬಿಟ್ಟು ಇದನ್ನು ಕೆರಾಮಲ್ ಮಾಡಿ ತೊಗೋತೀನಿ ನೋಡ್ರಿ. ಯಾಕಂದ್ರೆ ಇದು ಬಣ್ಣ ಬರ್ಬೇಕು ನೋಡ್ರಿ ಪಾಯಸ ಮಾಡೋಕೆ, ಅದ್ರ ಸಲುವಾಗಿ ಅಷ್ಟ. ಆಮ್ಯಾಗ ನಾನಿಲ್ಲಿ ಮೊದಲೇ ನೆನೆ ಇಟ್ಟಿದ್ದಲ್ರಿ ಅಕ್ಕಿನ, ಅವನು ತೊಗೊಂಡ್ಬಿಟ್ಟು ಇದನ್ನು ಸ್ವಲ್ಪ ನೀವು ಈ ಥರ ಹಿಚಿಕಿ ತೊಗೊಂಡ್ಬಿಡ್ರಿ. ಅಂದ್ರೆ ಇವೆಲ್ಲ ಕಾಳು ಸ್ವಲ್ಪ ಸಣ್ಣ ಆಕೈತಿ, ಮಿಕ್ಸಿಗೆ ಹಾಕೋಕ್ಕಿಂತ ಈ ಥರ ಮಾಡಿಕೊಂಡು ತಗೋರಿ. ಆಮ್ಯಾಗ ಮೊದಲ ಕೆರಾಮಲ್ ಮಾಡಿಟ್ಕೊಂಡಿದ್ದೀವಿ ನೋಡ್ರಿ ಒಲೆ ಮ್ಯಾಗ, ಅದ್ರೊಳಗೆ ಈ ಅಕ್ಕಿನ ಹಾಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ. ಈ ಥರ ಬಣ್ಣ ಬರ್ತೈತಿ ನೋಡ್ರಿ. ಈ ಥರ ಬಣ್ಣ ಬರೋದ್ರಿಂದ ಪಾಯಸ ಭಾಳ ಚಂದ ಕಾಣಿಸ್ತೈತಿ ಮತ್ತು ರುಚಿನೂ ಬರ್ತೈತಿ. ಆಮ್ಯಾಗ ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಹಾಲು ಹಾಕ್ಕೊಳಕತ್ತೀನಿ ನೋಡ್ರಿ. ಒಟ್ಟು ಇದಕ್ಕೆ ನೀರೇನು ಸೇರ್ಸಕ್ಕೆ ಹೋಗ್ಬೇಡ್ರಿ, ಬರೀ ಹಾಲು ಹಾಕೊಂಡ್ಬಿಟ್ಟು ಇದನ್ನು ಹುಗ್ಗಿ ಮಾಡಿಕೊಂಡು ತೊಗೋಬೇಕಾಕತಿ. ಇದರಿಂದ ಇದರ ಟೇಸ್ಟ್ ಭಾಳ ಮಸ್ತಾಗಿ ಬರ್ತೈತಿ. ಅದರ ಸಲುವಾಗಿ ಹಾಲು ಹಾಕಿದ ಮ್ಯಾಗ ಸ್ವಲ್ಪ ಹೊತ್ತು ಇದನ್ನು ಕೈ ಆಡಿಸಿ ಇದಕ್ಕೆ ಒಂದು 45ರಿಂದ 50 ನಿಮಿಷ ನೀವು ಕುದಿಸ್ಕೋಬೇಕು. ಮಧ್ಯೆ ಮಧ್ಯೆ ಈ ಥರ ಕೈ ಆಡಿಸ್ಕೊತಾನೆ ಇರಿ, ಇರ್ಲಿಕ್ಕಂದ್ರೆ ಹೊತ್ತು ಹೋಗ್ಬಿಡ್ತೈತಿ. ಈಗ ನೋಡ್ರಿ ಒಂದು 35 ನಿಮಿಷ ಆಗೈತಿ. ಇದೇ ಥರ ಇದಕ್ಕೆ ಬಣ್ಣನೂ ಬಂದೈತಿ, ಸ್ವಲ್ಪ ಕುದ್ದು ಬಿಟ್ಟೈತಿ ಇದು. ಈಗ ಇದಕ್ಕೆ ಒಂದು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಳಕತ್ತೀನಿ. ಆಮ್ಯಾಗ ನಾನಿಲ್ಲಿ ಮೊದಲು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ತುಪ್ಪ ಒಳಗೆ, ಅವು ಡ್ರೈ ಫ್ರೂಟ್ಸ್ನು ಹಾಕೊಂಡ್ಬಿಟ್ಟು ಮತ್ತೊಂದು ಸಲ ಇದನ್ನು ಕೈ ಆಡಿಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ತಾಟ್ ಮುಚ್ಚಿ ಮತ್ತು 10 ನಿಮಿಷ ನಾನು ಕುದಿಸ್ಕೊಂಡು ತೊಗೋತೀನಿ ನೋಡ್ರಿ. ಈಗ 10 ನಿಮಿಷ ಆದ್ಮ್ಯಾಗ ನಾನು ಇದನ್ನು ತೆರೆದು ನೋಡಕತ್ತೀನಿ ನೋಡ್ರಿ, ಎಷ್ಟು ಕಲರ್ಫುಲ್ಲಾಗಿ ಮಸ್ತಾಗಿ ಬಂದೈತಿ ಅಕ್ಕಿ ಪಾಯಸ ನೋಡ್ರಿ. ಇದೇ ಥರ ನೀವು ಒಮ್ಮೆ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.